Welcome back to Suma Mahesh YouTube channel. ಇವತ್ತು ವ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಇವಾಗ ಶ್ರಾವಣ ಮಾಸ. ಶ್ರಾವಣದಲ್ಲಿ ನಾವು ಮನೆ ದೇವ್ರ ಹಬ್ಬನ ಮಾಡ್ತೀವಿ, ಅಂದರೆ ಹೆಣ್ಣು ದೇವ್ರಿಗೆ. ಇನ್ನು ಇವತ್ತು ಪೂಜೆ ಇರೋದ್ರಿಂದ ನಮ್ಮ ಚಿಕ್ಕತ್ತೆ ಮನೆ ಹತ್ರ ಬಂದಿದ್ದೀವಿ ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ. ಇನ್ನು ಪ್ರತಿ ವರ್ಷ ಚಿಕ್ಕತ್ತೆ ಮನೆ ಅಥವಾ ನಾನು ವಾರಗಿತ್ತಿ ಮನೆ ಹತ್ರ ಪೂಜೆನ ಮಾಡ್ತೀವಿ. ಈ ಸಲ ನಮ್ಮ ಚಿಕ್ಕತ್ತೆ ಮನೆ ಹತ್ರ ಹಬ್ಬನ ಮಾಡ್ತಾಯಿದ್ದೀವಿ. ಹಾಗಾಗಿ ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ.
ಏನು ಮಾಡಲ್ಲ ಕಣ್ ತೆಗಿ, ಎದ್ರಕ ನಡುಕ್ತೀಯಲ್ಲ ಟಗರಿಗೆ.
ನಾವಿವಾಗ ದೇವ್ರ ಪೂಜೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಮನೆ ಹತ್ರನೇ ಇರೋ ಖಾಲಿ ಜಾಗದಲ್ಲಿ ದೇವ್ರ ಪೂಜೆನ ಮಾಡೋದು. ಫಸ್ಟು ನಾವಿವಾಗ ಪೂಜೆ ಮಾಡೋದಕ್ಕೆ ಐದು ಕಲ್ಲನ್ನು ಜೋಡಿಸ್ಕೊತಾ ಇದ್ದೀವಿ. ಚಿಕ್ಕದಾಗಿರೋ ಕಲ್ಲನ್ನು ಜೋಡಿಸ್ಕೊಂಡು ಅದ್ರ ಮೇಲೆ ಮಡಿ ನೀರನ್ನು ಹಾಕಿ ಅದನ್ನೇ ದೇವರು ಅಂತ ಸಂಕಲ್ಪ ಮಾಡಿಕೊಂಡು ಪೂಜೆನ ಮಾಡ್ತೀವಿ. ಇನ್ನು ಪೂಜೆ ತಟ್ಟೆಗೆ ತಂದಿರೋ ಅರಿಶಿನ, ಕುಂಕುಮ, ಹೂವು ಎಲ್ಲನೂ ಕೂಡ ತೆಗೆದು ದೇವ್ರ ಮೇಲೆ ಹಾಕಿ ಇವಾಗ ದೇವ್ರ ಪೂಜೆನ ಮಾಡ್ತಾಯಿದ್ದೀವಿ. ಇನ್ನು ಎಲ್ಲ ನಾವು ನಾವೇ ಇರೋದ್ರಿಂದ ಎಲ್ಲ ಸೇರಿಕೊಂಡು ಒಟ್ಟಿಗೆ ದೇವ್ರ ಪೂಜೆನ ಮಾಡ್ತಾಯಿದ್ದೀವಿ. ಈ ಹಬ್ಬಕ್ಕೆ ದೇವ್ರಿಗೆ ಮರಿ ಒಪ್ಪಿಸಿ ಪೂಜೆನ ಮಾಡ್ತೀವಿ. ಇನ್ನು ಮರಿ ಕೂಡ ತಂದಿದ್ದಾರೆ. ದೇವ್ರ ಪೂಜೆ ಎಲ್ಲ ಆದಮೇಲೆ ಮರಿಗೂ ಕೂಡ ಪೂಜೆ ಮಾಡಿ ದೇವ್ರಿಗೆ ಒಪ್ಪಿಸ್ಬೇಕು.
Matching matching
ನಮ್ ಥರ.
ಚಲೇನ್ಸ್ ಚುಚ್ಚೋದು ನಿಂತ್ಕೋದು ನಿಂತ್ಕೋದು.
ಇರಿ ಮಗುಗೆ.
ಇದು ಎಲ್ಲ ತೊಟ್ಟು ಮುರಿ. ಸುಮ್ಮನಿರು ಸುಮ್ಮನಿರು. ಇದಕ್ಕೂ ಹಾಕು.
ಹೊಡಿಬೇಡಿ ಕಣ್ರು.
ಏ ಹೊಡಿಬೇಡಿ ಕಣ್ರು, ನೋವಾಯ್ತಿದೆ. ಅವನೇ ದಾರದಲ್ಲಿ ಹೊಡಿತಾವಲ್ಲಿ.
ಹಳೆ ಕಾಲದ ತಿಳ್ಕೋಬೇಕು ಅವರು. ಮುಂದೆ ನೀನು ತಿಳ್ಕೋಬೇಕು. ಹಳೇದ್ ಬಿಟ್ಬಿಡಿ ಅಂತ ಬೇಡ. ನೋಡಪ್ಪ, ಹೇಳಿದ್ದ ಒಂದ್ಸಾರಿ ಅಂತ ತಿಳ್ಕೋಬೇಕು. ಏನು ಮಮ್ಮ?
ಸುಮ್ಮನೆ ತಿನ್ಲಿ. ಮೇವು ಚೆನ್ನಾಗದೆ, ಅದಕ್ಕೆ ತಿನ್ಕತ್ತದೆ. ಬಾಯಿ ಸಿಕ್ತು ಅಂತ ಬಾಯಿಗೆ ತುಂಬಾ ಸಿಗ್ತದೆ, ತಿನ್ಕತ್ತದೆ.
ಅಲ್ಲಿ ಅಲ್ಲಿ ನಿಂತ್ಕೊಳ್ಳಿ, ಅಲ್ಲಿ ಅಲ್ಲಿ ಪಾಪ ನಿಂತಿರೋ ಜಾಗದಲ್ಲಿ ನಿಂತ್ಕೊ.
ಮರಿ ಮೇವದ ತಿಂತದೆ ಅಚ್ಚುಕಟ್ಟಾಗಿ. ಬಿಡು, ಹಗ್ಗ ಬಿಡ, ಲೂಸಾಗಿ ಬಿಟ್ಬಿಡ ನೀನು ಹಗ್ಗನ.
ಇಲ್ಲ, ಬಿಟ್ಬಿಡು, ಸುಮ್ಮನೆ ಲೂಸಾಗಿ ಇಟ್ಕೊ ಅಷ್ಟೇ.
ಮೇಯ್ಸದ್ ಮಡ್ಗು ಈಗ ಗಂಡ ಕಡೆ.
ಒದ್ದಾಗ ಎಷ್ಟೋ.
ಮೇವು ಚೆನ್ನಾಗಿ ಸಿಕ್ಕದೆ.
ದೊಡ್ಡಪ್ಪ ಏನ್ ಮಾಡ್ತೈತೆ? ಮಾಮಿ ಜೋತ, ಮಾಮಿ ಜೋತ ಮಾಡು. ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ ಪಾಪಣ್ಣ ಕುಂದ್ರ ಅಕ್ಕ ಅಣ್ಣ ಅಣ್ಣ ಅಣ್ಣ. ಅಲ್ಲಿ ಪಿಂಕು ಬಂದ, ಪಿಂಕು ಬಂದ, ಪಿಂಕು ಬಂದ, ಬಿಡು, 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 ಅಳಿಸ್ಬಿಡು, ಬಿಡು.
ಹಿಡ್ಕೊಳ್ಳಿ.
ಹಾಕೇನೆ.
ಹೋಗ ಕಡಿಕೆ.
ಈ ಕಡೆ ಬನ್ರಪ್ಪ.
ಹೋದ್ರವ ಈಗ ತಲೆಗಿಲ್ಲ ಹೋದ್ರು ನೀನು.
ಅಲ್ಲಿ ಬೇ.
ನೀರ್ನು ಖಾಲಿ ಮಾಡ್ತೀವಿ ನಾವು.
ಮಾಡಿ ಮಾಡಿ, ಎಲ್ಲರೂ ಮಾಡಿ.
ಮಾಡಿ ಮಾಡಿ, ನಿಮ್ಮ ಕಡೆ ಮಾಡ್ರವ. ಮಾಡ, ಹೋದ್ರವ ಹೋದ್ರವ. ಸುಮ್ಮನೆ ಸುಮ್ಮನೆ.
ಮಾಡಿ, ಎಲ್ಲರೂ ಮಾಡಿ.
ಬಾ ಮೋಹಿತು, ಕುಶಾಲು ಎಲ್ಲ ಮಾಡಿ.
ಆಯ್ತು ಬರ.
ಒದ್ರುತಾ? ಮೈ ಒದ್ರಲ್ಲಿ ಇರಿ. ಬಾ ಕುಶಾಲ್.
ತಲೆನೇ ಒದರಿರೋದು.
ಇಸ್ಕೋ ಕುಶಾಲ್.
ಸಮಾಧಾನ ಅಲ್ಲಿ ಸುಮ್ಮನೆ, ಸಮಾಧಾನ ಅಲ್ಲಿ ಸುಮ್ಮನೆ ಮಾಡ್ಲಿ, ಒದರ್ಲಿ.
ತಲೆ ಒದ್ರದ್ದು ಹಾಕಿಲ್ಲ ಅಂತ.
ಇಡೀ ಮೈನೇ ಒದ್ರು ತಗೊಂಡು ಮಾಡವ, ಎಲ್ಲಾರು ಮಾಡ್ರ.
ನಿಧಾನಕ್ಕೆ ಮಾಡಿ ಎಲ್ಲ.
ಏನು ಅರ್ಜೆಂಟ್ ಇಲ್ಲ, ಮಾಡ್ಲಿ ಸುಮ್ಮನೆ. ಅವನೇ ಸ್ಪೆಷಲ್. ಹೋಗಿ ಸರಿ ನೋಡ್ರಿ ಈಗ.
ಅದ್ ಮಾಡ್ತೀಯಾ? ಆಯ್ತು, ಬೈ.
ನಿಧಾನ ನಿಧಾನ. ಕೊಡಿ ಅಲ್ಲಿ ತಾತನ ಕೈಗೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿ ಸಂಜೆ ಹೊತ್ತು ನಾವು ದೇವ್ರ ಪೂಜೆನ ಮಾಡೋದು. ಪೂಜೆ ಎಲ್ಲ ಆದಮೇಲೆ ದೇವ್ರಿಗೆ ಮರಿನ ಒಪ್ಪಿಸ್ತೀವಿ. ಇನ್ನು ಈ ವರ್ಷ ಒಂದು ಮರಿನ ತಂದಿದ್ದೀವಿ. ಇನ್ನು ಜಾಸ್ತಿ ಮಟನ್ ಬೇಕು ಅಂದರೆ ಜಾಸ್ತಿ ಮರಿನ ತರ್ತೀವಿ. ಈ ಸಲ ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ ಒಂದೇ ಸಾಕು ಅಂತ ಹೇಳಿ ಒಂದು ಮರಿನ ತಂದಿದ್ದಾರೆ. ದೇವ್ರಿಗೆ ಮರಿನ ಒಪ್ಸಾದ್ಮೇಲೆ ಮರಿನ ಕಟ್ ಮಾಡ್ತಾರೆ. ಕಟ್ ಮಾಡಾದಮೇಲೆ ಯಾರಿಗೆ ಎಷ್ಟೆಷ್ಟು ಬೇಕು ಅಂತ ಹೇಳಿ ಎಲ್ಲ ಹಂಚ್ಕೋತೀವಿ.